Hello, so welcome back to Chandana Gowda vlog. So ಇವಾಗ ನಾವು ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ ಆ್ಯಂಡ್ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ for the very very long time.
ಸೀಟೇ ಇರಲಿಲ್ಲ ಗಾಯ್ಸ್.
ಇವಾಗ ಹೆಂಗೋ ಜಗಳ ಮಾಡಿ
ಜಗಳ ಏನಿಲ್ಲ ಗೈಸ್, ಚಿಕ್ಕ ಹುಡ್ಗ.
ನಮ್ಮ ಅಣ್ಣ ಈ ಬ್ಯಾಗ್ ಇಟ್ಕೊಂಡಿದ್ದ ಏನೋ ಗೋಸ್ಕರ.
ಸೊ ಈ ಹುಡುಗನ್ ನಾವು
ಹಾಯ್ ಹೇಳು.
ನಾವು ಹೋಗೋದಲ್ಲಿ
ಸೊ ನನ್ನ ತಂಗಿ ಜನಸೇವೆ ಮಾಡ್ತಿದ್ದಾಳೆ.
ನಿಮಗೂ ಯಾರಿಗಾದ್ರೂ ಫೋನ್ ಮಾಡ್ಕೊಡ್ಬೇಕು ಅಂತ ದಯವಿಟ್ಟು ಫೋನ್ ಕೊಡಿ.
ಬಸ್ಸಲ್ಲೂ ಇದೊಂದು ಇರುತ್ತೆ ಅಲ್ವಾ, ಯಾರಾದ್ರು ಬಂದ್ಬಿಟ್ಟು ಹೆಲ್ಪ್ ಕೇಳ್ತಾರಲ್ಲ, ಯಾವಾಗಲೂ ಇವಳಿಗೆ ಬರ್ತಾರೆ.
ಸಾವಿತ್ರಿ ಅವರು, ಪ್ರಶಾಂತ್, ಮಂಜು ಅಂತ ಫೋನ್ ಮಾಡ್ಕೊಡೋದಾಗಿದೆ. ಇದಾದ್ರೂ ಒಂದು ಒಳ್ಳೇದು ಮಾಡ್ತೀನಿ.
ಇದೊಳ್ಳೆ ಸರು ಹೋಯ್ತಲ್ಲ. ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು?
ದೇವ್ರು ನನಗೂ ಒಳ್ಳೇದು.
ಗೌರಿ ಅಂತಾನೆ ಮಾಡುತ್ತ.
ಹಾ ಸರಿ ಅಜ್ಜಿ, ಗೌರಿಗೆ ಮಾಡ್ತೀನಿ. On the way to call Gauri.
ಒಪ್ತೆ ಕಡೆ ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀ ಚೆನ್ನಾಗಿ.
ಯಾವ ನಿಮ್ದು?
ಹಾಯ್ ಅನ್ನು.
ಚೂರು ಕೊಡು. ನಾವು ಕೊಟ್ಟಿದ್ದು ನಮಗೆ ಕೊಡ್ತಾ ಇಲ್ಲ ಗೈಸ್. ಏ ಆಯ್ತು ತಿನ್ನೋ.
ಜೀವನ ಹೆಂಗಿದೆ ಅಂದ್ರೆ ನಾವು ಕೊಟ್ಟಿದ್ದು ನಮ್ಗೆ ಸಿಗಲ್ಲ.
ನಮಗೆ ಸಿಗಲ್ಲ.
ಕೊಡೋ
ಆಯ್ತು ಬಿಡು.
ಅಷ್ಟೇ. ನಿಂದು ವಾಟರ್ ಬಾಟಲು
ಕುಡಿಲ?
ಓದಿ ಅವಳಿಗೆ.
ಏ ಮೂಗಸ್ಕೊಳ್ಳೋಗುಂಡ.
ರೋಲೆಕ್ಸ್ ಹೆಬ್ಬುಳಿ ಹೆಬ್ಬುಳಿ. ಇವತ್ತು ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಪ್ರತಿ ವರ್ಷ ಹಬ್ಬಕ್ಕೆ ಅಂತ ಆಲ್ಮೋಸ್ಟ್ ಹೋಗ್ತಾ ಇರ್ತೀವಿ. ಸೊ ಈ ವರ್ಷ ನಾವೆಲ್ಲ ಮೂರು ಕಸಿನ್ಸು ಒಂದೇ ಥರ ರೆಡಿಯಾಗಿ ಹೋಗೋಣ ಅಂತ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆ್ಯಂಡ್ ನಾನು ಬೇರೆ ಇವಾಗ ವ್ಲಾಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಲ್ವ, ಸೊ ಚೆನ್ನಾಗಿರುತ್ತೆ ಅಂತ ಹೋಗ್ತಾ ಇದ್ದೀವಿ. ಇವಾಗ we are in Nagamangala. So ಇಲ್ಲಿಂದ ನಾವು ದೇವಲಾಪುರಕ್ಕೆ ಹೋಗ್ತಾ ಇದ್ದೀವಿ ಆ್ಯಂಡ್ we are in auto. ಇದಕ್ಕೋಸ್ಕರ ನಾವು ಬಸ್ಸಲ್ಲಿ ಬಂದಿದ್ದೀವಿ, ಮನೆಯವರೆಲ್ಲ ಕಾರಲ್ಲಿ ಬರ್ತಿದ್ದಾರೆ.
ಆಕ್ಚುಲಿ ಇದು ಲಗೇಜ್ ಆಟೋ, ಹಿಂದೆ ಲಗೇಜ್ ಇಡಬೇಕು. ಬಟ್ ನಾವು ನಮ್ಮ ಮೂಮೆಂಟ್ಸ್ಗೋಸ್ಕರ.
ನಾನೊಂದು 50 ಕೆಜಿ, ಇವಳೊಂದು 50, ಅವಳೊಂದು 30.
ತಾತ ಇಲ್ಲ ಇಲ್ಲ, ಇವಳೊಂದು 60 ಇದ್ದಾಳೆ.
So yeah, this is actually ಒಂದು ಚೈಲ್ಡ್ಹುಡ್ ಮೆಮೊರೀಸ್ ಅಂತಾನೆ ಹೇಳ್ಬೋದು ಅಲ್ವಾ?
ಎಸ್,
ಹೇಳ್ಬೋದೇನಿಲ್ಲ, ಹೇಳದೆ.
ಇನ್ನು 3 ದಿವಸ ಇವ್ರ ಜೊತೆ ಅದು ಹೆಂಗಿರೋದೋ ಗೊತ್ತಿಲ್ಲ.
ಸೇಮ್ ಅನ್ಕೊಳ್ಳಿ, ಸೇಮ್ ಪಿಂಚ್ ಹೇಳ್ಬೋದಾ?
ಪರವಾಗಿಲ್ಲ, ಹೋಗ್ಬಿಡಿ ಬಸ್ ಹತ್ತಿ ವಾಪಸ್.
ಫೈನಲಿ ನಾವು ದೇವಲಾಪುರಕ್ಕೆ ಹೋಗ್ತಾ ಇದ್ದೀವಿ. ನಾವು ಲಗೇಜ್ ಆಟೋಲಿ ಇದೀವಿ, ನೀವು ನೋಡ್ಬೋದು ಲಗೇಜ್ ಆಟೋ.
ಏನ್ ಮಾಡ್ತಿದ್ದಾನೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಸೊ ಯಾ, ನಮ್ಮೂರು.
ಊರು ಸುತ್ತಿ ಏನೇನೋ ಕಂಡ ಮೇಲು, ನಮ್ಮೂರೇ ನಮಗೆ ಮೇಲು.
ಗೂಗಲ್ ಪೇ ನಂಬ್ಕೊಂಡ್ ಬಂದ್ರೆ ಎಲ್ಲಿ ಅಲ್ಲೇ ಹೋಗ್ಬಿಟ್ಟು
ಚೇಂಜ್ ಇದೆಯಾ? ರೂಪಾಯಿ ಚೇಂಜ್ ಮಾಡ್ಸ್ಕೊಂಬನ್ನಿ.
ಇವಾಗ ದೇವಳಪುರ ರೀಚ್ ಆಯ್ತು. ಇವಾಗ ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದೀವಿ. We are so excited. How's the josh?
Hi sir.
Almost 4 hour journey. ಅಪ್ಪ, ನಿಜ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ ಅಪ್ಪ. ಹೋಗಿ ತಕ್ಷಣ ಏನಾದ್ರು ಬೇಕು. ತಂಗಿ ನನ್ನ ಬ್ಯಾಗ್ ಎತ್ಕೊಂಡು ಕಷ್ಟಪಡ್ತಿದ್ದಾಳೆ ಗಾಯ್ಸ್.
ಇವಳು ಕೈ ಬೀಸ್ಕೊಂಡ್ ಬರ್ತಾವಳೆ ಗೈಸ್.
ಬರೀ ಇಂಥದೆಯಾ?
ಅಶು, ಅಶಿತಾ,
ಅವಳು ಮುಂದೆ ಹಾಕಕ್ ಹೋಗಿದ್ ನಾನು.
ಏನಾಯ್ತು?
ಆಗ್ತಾ ಇಲ್ಲ, ಹಾಕ್ಬಿಡ್ಲಾ?
ಅಶಿತಾ,
Who is he? ಯಾರವನು?
ಅವಳು ಹೆಂಗೋ ಬಚಾವಾಗ್ಬಿಟ್ಲು ಗಾಡೀಲಿ ಹೋದ್ಲು. ನಾವಿಬ್ರು ನಡ್ಕೊಂಡು ಹೋಗ್ತಾ ಇದೀವಿ, ಇಲ್ಲ ಆಟೋನು ಸಿಗ್ತಾ ಇಲ್ಲ, ಆಗ್ತಾ ಇಲ್ಲ.
ಯಾರು ಬರ್ಲಿ ಅಂತ ಕಾಯ್ತಾ ಇದೀವಿ.
ಯಾರು ಬರ್ತಾನೂ ಇಲ್ವಲ್ಲ. ಯಾರು ಬಂದ್ರು? ಅಮ್ಮ ಅಮ್ಮ, ಅವಳ ಅಕ್ಕ ಲಗೇಜ್ ನಮ್ ಕೈಲೇ ಕೊಟ್ಬಿಟ್ಟು ಹೋಗ್ಬಿಟ್ಟವಳೆ.
ಇಲ್ಲ ಪಾಪ ಬಂದು
Look at my face.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಮೋಸ್ಟ್ಲಿ ನಾನು
ಖಾಲಿ ಹೋಗ್ತಾವ್ರೆ ಗೈಸ್, ಹಚ್ಕೊಳಕ್ ಆಗಲ್ವಾ?
ವರ್ಕೌಟ್ ಮಾಡಿದ್ರು ನಂಗೆ ಇಷ್ಟು ಬೆವರು ಆಗ್ತಿರ್ಲಿಲ್ಲ ಅನ್ಸುತ್ತೆ. ಯಾರಾದ್ರು ಬಂದ್ರ ಅಮ್ಮು? ಬಟ್ ಆಲ್ಮೋಸ್ಟ್ ನಾವು ಅಲ್ಲೇ ಬಂದಿದ್ದೀವಿ ದೇವಸ್ಥಾನದ ಹತ್ರನೇ. ಸೊ ಯಾ, ಇವಾಗ ದೇವಸ್ಥಾನ ಆಯ್ತು, ಬಟ್ ಮನೆಗೆ ಹೋಗೋದಕ್ಕೆ ನಮ್ಗೆ ಗಾಡಿ ಸಿಗ್ತಾ ಇಲ್ಲ. ಏನ್ ಮಾಡೋದು? ಇಲ್ಲಿಂದ ಒಂದ್ 10 ನಿಮಿಷ ವಾಕ್ ಇದೆ. ನಿಜ ನಡಿಯಕ್ಕಂತೂ ಆಗಲ್ಲ ನಮ್ ಕೈಲಿ. ಯಾವ ಗಾಡಿನೂ ಬರ್ತಾ ಇಲ್ಲ, ಆಟೋನು ಸಿಗ್ತಾ ಇಲ್ಲ. ಅಮ್ಮ, ತುಂಬಾ ಬಿಸಿಲು. ನಾ ಬಂದು ಪಿಕ್ ಮಾಡ್ತೀನಿ ಅಂತ ಅಂದ, ಅವನಂತೂ ಇನ್ನೂ ಬಂದಿಲ್ಲ. ನಾವಿವಾಗ ನಡ್ಕೊಂಡು ಹೋಗ್ತಾ ಇದೀವಿ. ಅವಶ್ಯ ಗೈಸ್, ಇವ್ರಿಬ್ರು ನೋಡಕ್ ಆಯ್ತಾ ಇಲ್ಲ.
ತಾತ, ಆ ಬ್ಯಾಗ್ ಕೊಡು, ನಡ್ಕೊಂಡ್ ಬರ್ತೀನಿ ಕೊಡೆ.
ಹೋಗು, ಪರವಾಗಿಲ್ಲ, ಬಾಯ್. ಇಬ್ರು ಮನ್ಸು ಎಷ್ಟು ದೊಡ್ಡದಂದ್ರೆ ಅವ್ರನ್ನ ಹೋಗಕ್ ಬಿಟ್ವಿ. ನಾವು ನಡ್ಕೊಂಡು ಹೋಗ್ತಾ ಇದೀವಿ. ನಮ್ಗೆ ಯಾರು ಸಿಗ್ತಾ ಇಲ್ಲ ಗ್ಲಾಬ್ ಕೇಳೋಣ ಅಂದ್ರೆ.
ದಚ್ಚು, ಇದು ನ್ಯಾಯನಾ?
ನೀನು ಊರಿಗೆ ಬರ್ಬೇಕಾದ್ರೆ ಈ ಥರ ಎಲ್ಲ ಆಗುತ್ತೆ, ಕಾಮನ್ನು. ಏನೇಳು?
ನನ್ನ ಆನ್ಸರ್ಗೆ ಉತ್ತರ ಕೊಡು.
ಹರ್ಷಿತಾಗೆ ಇನ್ನೊಂದು ತಾತ ಸಿಕ್ಕಿದ್ರು. ಸೊ ಅವ್ರ ಜೊತೆಲಿ ಅವ್ರು ಹೋದ್ಲು. ನಾನು ಅಮ್ಮು ಇನ್ನೊಂದು ಸ್ವಲ್ಪ ನಡ್ಕೊಂಡು ಹೋಗ್ತಾ ಇದ್ವಿ. ಅವಾಗ ನಮ್ಗೆ ಆಟೋ ಸಿಕ್ತು. ಫೈನಲಿ ನಮ್ಮೂರಿಗೆ ಬಂದ್ವಿ. ತುಂಬ ಖುಷಿ.
ನಾವಿಬ್ರು ಆಟೋಲ್ ಬಂದ್ವಿ ಗೈಸ್.
ನಾವು ಆಟೋಲ್ ಬಂದ್ವಿ.
ನನ್ನ ಒಬ್ರು ತಾತ ಬಿಟ್ರು.
ಆ್ಯಂಡ್ ಎಷ್ಟು ರೂಪಾಯಿ ಗೊತ್ತಾ?
ಯಾಕಂದ್ರೆ ನಾನ್ ಎಲ್ರಿಗೂ ಹೆಲ್ಪ್ ಮಾಡ್ತೀನಲ್ಲ, ಅದೇ ತರ ಆ ತಾತ ನನಗೆ ಹೆಲ್ಪ್ ಮಾಡಿದ್ರು.
10 ರೂಪಾಯಿ ಒಬ್ರಿಗೆ. ಎಷ್ಟು ಆರಾಮ್ ಜೀವನ ಅಲ್ವಾ ಇದು? ಹಾಂ, ಬನ್ನಿ ಇವಾಗ ನಮ್ಮ ಮನೆ. ಯಾರಿದ್ದೀರಾ?
ನಾವೇ ಬನ್ನಿ ಬನ್ನಿ.
ಬಂದ್ವಿ ಬಂದ್ವಿ.
ಏನ್ ವಿಡಿಯೋ ಮಾಡ್ತಾ ಇದೀಯಾ? ಅಲ್ಲಿ ಬತ್ತಿದಂಗೆ ಬತ್ತಿದಂಗೆ ವಿಡಿಯೋ ಮಾಡ್ತಿರಂಗಿದ್ಯಾ?
ಹಾಯ್.
Hi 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 hi.
So ಇವಾಗ ಇಲ್ಲಿಗೆ ಬಂದ್ವಿ. ತುಂಬ ಸೆಕೆ ಆಗ್ತಾ ಇದೆ, ಬಟ್ ಇಲ್ಲಿ ಫ್ಯಾನ್ ಎಲ್ಲ ಏನೂ ಆಗ್ತಾ ಇಲ್ಲ, ಕರೆಂಟ್ ಇಲ್ಲ ಅಂತ. Look at my face. But ನಮ್ಮ ಅಜ್ಜಿ ಮನೆ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ. ಒಂಥರ ಖುಷಿ ಆಗ್ತಾ ಇದೆ, because ನಮ್ಮ ಒಂದು ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಇಲ್ಲೇ ಇದ್ದಿದ್ದು. ಅವಾಗ ತಾನೇ ಎಕ್ಸಾಮ್ ಆಗ್ತಾಯಿತ್ತು. ಸೊ ಎಕ್ಸಾಮ್ ಆಗಿದ ತಕ್ಷಣ ಊರಿಗೆ ಕರ್ಕೊಂಬರ್ತಿದ್ರು. ಸೊ ಒಳ್ಳೆ ಮೆಮೊರೀಸ್ ಇದೆ. ನಿಮಗೂ ಎಲ್ಲ ತೋರಿಸ್ತೀನಿ, ಓಕೆ?
ನಾವ್ ಯಾರು ಗೊತ್ತಾಯ್ತಾ?
ನೋ, ನಿನ್ನೆ ನಿಂಗೆ ಎತ್ಕೊಂಡು ಇವಾಗ ಎತ್ಕೊಳಕ್ಕಾಗಲ್ಲ ಬಿಡು. ನಿನ್ ಕಣ್ ತೋರ್ಸು ಸ್ವಲ್ಪ. ಎಲ್ಲ
ಬಾ ಬಾ ಬಾಲು, ನನ್ ಕಣ್ಣು ನೋಡು, ನನ್ನ ಮನ್ಸಲ್ಲಿ ಏನಿದೆ ಅಂತಾನೂ ಹೇಳು.
ಹೀರೋ ಇದ್ದಂಗಿದೆಯಲ್ಲ. ಕಲ ಕಲ.
ಇವಾಗ ಬಾಲು ಅಂತ ಇದ್ದಾನಲ್ಲ, ಸೊ ಅವ್ನು ಬರೀ ಇಷ್ಟೇ ಇದ್ದ, ಇವಾಗ ಬೆಳ್ಕೊಂಬಿಟ್ಟವನೆ.
ಫುಲ್ ಎಷ್ಟು ಕ್ಯೂಟ್ ಆಗಿದ್ದ, ಫುಲ್ ಗುಂಡಗಿದ್ದ, ಅವನ್ ಬೆಕ್ಕು ಕಣ್ಣಿದೆ, ಸಕ್ಕತ್ತಾಗಿದ್ದ ಅವನು.
ಇವ್ರ ಪ್ರಕಾರ ಇವ್ರ ಹೈಟ್ ಆಗಿಲ್ಲ ಅಂದ್ರೆ ಯಾರು ಹೈಟ್ ಆಗ್ಬಾರ್ದು ಅಂತ ಗೈಸ್.
ಅಪ್ಪ.
Stay for next 3 days.
So ಇವಾಗ ನಾವು ಸ್ವಲ್ಪ ಫೋಟೋಸ್ ತೆಕ್ಕೊಳಕ್ಕೆ ಅಂತ ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗೋಣ?
ಓಯ್, ನೀಟಾಗಿ ರೆಡಿ ಆಗೋದ್ ಬೇಡವಾ?
ಸಾಕು ಇಷ್ಟೇ. ಏಪ್ರಿಲ್ ಆದ್ಮೇಲೆ ಏನು? ಮೇ. ಏಪ್ರಿಲ್ ಆದ್ಮೇಲೆ ಏನ್ ಬರುತ್ತೆ?
ನಿನ್ ಥರನೇ ಹೋಗ್ತಾ ಇಲ್ವಾ ನಾನು?
ಸೇಮ್ ಡಿಟ್ಟೋ.
ಅಣ್ಣ
ಹುಷಾರು.
ಮಜ್ಜ.
ಏನು ನಾನು ಕುದಿಬೇಕಾಗುತ್ತೆ, ಆದ್ರೆ ದೂರ ಗುದಿತೀನಿ, ಹಿಂಗ್ ಗುದಿಯಲ್ಲ.
ಹಾಂ, ಇಲ್ಲೂ ನೆಟ್ವರ್ಕ್ ಇಲ್ಲ. ಸೊ ಇಲ್ಲಿ ಸ್ವಲ್ಪ ದೂರ ಬಂದಿದ್ದೀವಿ, ಬಟ್ ಎಲ್ಲೂ ಸಿಗ್ತಾ ಇಲ್ಲ. ಇಲ್ಲಿ ನೋಡಿ, ಹಾಯ್ ಅನ್ನಿ, ಸೇ ಹಾಯ್. ಮಾಜಾ ಕೋಲ್ಡ್ ಇದೆಯಾ? ನಮ್ಮ ಅಜ್ಜಿ ಯಾವಾಗಲೂ ನಮಗೆ ಹೇಳ್ತಾನೆ ಇರ್ತಾರೆ, ನೀವೆಲ್ಲ ಒಳ್ಳೆ ಕೋಳಿಗೆ ಸಾರಾಯಿ ಕುಡ್ದಂಗೆ ಆಡ್ತೀರಾ ಅಂತ. Because ನಾವು ಹಾಗೆ ಬಿಹೇವ್ ಮಾಡ್ತೀವಿ, ಏನಾದರೂ ತಿಂತಾನೆ ಇರಬೇಕು, ಮಾತಾಡ್ತಾನೆ ಇರಬೇಕು ನಾವೆಲ್ಲ. ಇದೆಲ್ಲ ಅವಳು ಅವಳೆ ಅನ್ಕೊಂಡ್ಲಾ?
ಗ್ರಹಗತಿ ಗ್ರಹಗತಿ ಸಂದಾಗಿಲ್ವಂತೆ.
ಹ್ಮ್.
12 ಮನೆ ಅವೆ, 24 ಜನ ಅವ್ರೆ
ಆ ಆ
ಎಲ್ಲಿ?
ಅಲ್ಲಿ ಜಕ್ಕಳ್ಳಿ. ಏಯ್,
ವಾವ್,
ಹೆಬ್ಬುಲಿ.
ಈಗ ಮಾಡ್ಕೊಡು.
ಏನದು ತೊಟ್ಲುಗಾಯಿ ಅಂದ್ರೆ ಏನು? ತೊಟ್ಲುಗಾಯಿ ಅಂದ್ರೆ
ಒಂದ್ ಸೆಲ್ಫಿ ತಗೊಳ್ಳೋಣ, ನಿಂತ್ಕೊಳ್ರಿ.
ಮಗು ಆಗುತ್ತೆ. ಇವಾಗ ಪೂಜೆ ಎಲ್ಲ ಮುಗೀತು. ಸೊ ಪೂಜೆ ತುಂಬಾ ಚೆನ್ನಾಗಾಯ್ತು. ಇವಾಗ ಮನೆಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆದ್ರೆ, ಇವನು ನನ್ನ ತಮ್ಮ ಅಂತ.
ತರ್ಲೆ ಸುಬ್ಬ.
ಹಾ, ತುಂಬಾ ತೀಟೆ.
ಚಡ್ಡಿ ಹೋದ್ರಾಯ್ತಾ? ಅವ್ನ್ ಸಡನ್ ಆಗಿ ಬಿಟ್ಬಿಡ್ತಾನೆ. ಹಂಗೆ ಬಿಟ್ಟಿದ್ದು. ಏ, ನಿನ್ನಿಂದ ನಾನು ಓಡಿ ಹಂಗೆ ಬರ್ಲಿ ಉಚ್ಚೆ. ಅಯ್ಯಮ್ಮ,
ಧೈರ್ಯ ಇದೆ ಬಾಳ ಮುಟ್ಟು.
ಇಲ್ಲೇ ಡ್ಯಾನ್ಸ್ ಆಡ್ತಾ ಇದ್ದಾಳೆ, ಇಲ್ಲೇ ವಿಡಿಯೋ ಮಾಡ್ತಾ ಇದ್ದಾಳೆ.
ಬಿಚ್ಚಾಣ ಗೌರಮ್ಮ ತರ ನಿಂತಿದ್ಯಲ್ವೇ?
ಓ, ಎಲ್ಲಿ ತಪ್ಪಿಸ್ಕೊಬಿಟ್ಟಾರ ನಾವು.
ಇವಾಗ ನಮ್ಮ ಅಜ್ಜಿ ಊರಿಂದ ನಮ್ಮ ಅತ್ತೆ ಊರಿಗೆ ಹೋಗ್ತಾ ಇದ್ದೀವಿ, ಆಂಟಿ ಊರಿಗೆ. ಅಲ್ಲಿ ಮಡೆ ಹೋಗ್ಬೇಕು ಅಂತ. ಸೊ ಅದು ಒಂದು ನಂಬಿಕೆ ಇದೆ ಆಯಿತಾ, ಯಾರು ಅದನ್ನು ತಲೆ ಮೇಲೆ ಫುಲ್ ನೈಟ್ ತೊಗೊಂಡು ಹೋಗ್ತಾರೋ ಅವ್ರಿಗೆ ಒಳ್ಳೆ ಮನೆ ಸಿಗುತ್ತೆ, ಒಳ್ಳೆ ಹುಡುಗ ಸಿಗ್ತಾನೆ, ಆದಷ್ಟು ಬೇಗ ಮದುವೆ ಆಗುತ್ತೆ ಅಂತ. ಸೊ ಅದಕ್ಕೆ ಅವರು ನನ್ನನ್ನು ಕರ್ಕೊತಾ ಇದ್ದಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಬಟ್ ಒಂಥರ ಏನಂತಾರೆ, ಖುಷಿ ಇದೆ ಇದೆಲ್ಲನೂ ಮಾಡೋದಕ್ಕೆ. Hope for the best. Yeah.
ದಾನೇಶು ದಾಸಿ ಕರಣೇಶು ಮಂತ್ರಿ ಭೋಜ್ಯೇಷು ಮಾತಾ ರೂಪೇಶು ಲಕ್ಷ್ಮೀ ಕ್ಷಮಯಾ ಧರಿತ್ರಿ.
ಊರು ತುಂಬ ಮೆರವಣಿಗೆ ಎಲ್ಲ ಆಯಿತು. ಆ್ಯಂಡ್ ಆಲ್ಮೋಸ್ಟ್ 7 ಅವರ್ಸ್, I mean 7 ಅವರ್ಸ್ವರೆಗೂ ನಾನು ಮಡೆ ಹೊತ್ಕೊಂಡಿದ್ದೆ. ಸೊ ದೇವ್ರ ಪೂಜೆ ಅಲ್ಲೇ ಮಾಡಿಸಿ ಆಮೇಲೆ ನಾವು ಮನೆಗೆ ಹೋಗ್ಬೋದಿತ್ತು. With all love, thank you so much for watching this vlog. ದೇವ್ರು ಎಲ್ಲರಿಗೂ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ, ಸೊ ಈ ವ್ಲಾಗ್ ಇಲ್ಲಿಗೆ ಎಂಡಾಗುತ್ತೆ. So please do like, share, subscribe ಮಾಡಿ. ಆಲ್ಸೋ ನೀವು ಇದೇ ಊರವರಾಗಿದ್ದರೆ ಒಂದು ಕಮೆಂಟ್ ಮಾಡಿ. Okay, thank you, love you all.